ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆ 17ನೇ ಅಧ್ಯಾಯದ 17ನೆಯ ಶ್ಲೋಕಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಶ್ರದ್ಧಯಾ ಪರಯಾ ತಪ್ತಂ ತಪಸ್ತತ್ ತ್ರಿವಿಧಂ ನರೈ ಅಫಲಾಕಾಂಕ್ಷಿಭಿರ್ಯುಕ್ತೈ ಸಾತ್ವಿಕಂ ಪರಿಚಕ್ಷತೆ. ಶ್ರೀಕೃಷ್ಣ ತಪಸ್ಸಿನ ಕುರಿತಾಗಿ ಅರ್ಜುನನಿಗೆ ವಿವರಣೆಯನ್ನು ಹೇಳ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಹಿಂದಿನ ಮೂರು ಶ್ಲೋಕಗಳಲ್ಲಿ ತಪಸ್ಸು ಈ ದೇಹಕ್ಕೆ, ನಮ್ಮ ವಾಣಿಗೆ ಮತ್ತು ನಮ್ಮ ಮನಸ್ಸಿಗೆ ಹೇಗೆ ತಪಸ್ಸು ಸಂಬಂಧಪಡತ್ತೆ ಅನ್ನೋದನ್ನು ವಿವರಿಸಿ ಹೇಳಿದ. ಶರೀರ ಮಾಡುವಂತಹ ತಪಸ್ಸು ವಾಣಿಯ ಮೂಲಕ, ಅಂದರೆ ನಮ್ಮ ಮಾತಿನ ಮೂಲಕ ನಾವು ಮಾಡುವಂತಹ ತಪಸ್ಸು, ನಮ್ಮ ಚಿಂತನೆಗಳ ಮೂಲಕ ನಮ್ಮ ಮನಸ್ಸಿನಿಂದ ಮಾಡುವಂತಹ ತಪಸ್ಸು, ಈ ಮೂರು ವಿಧದ ತಪಸ್ಸುಗಳನ್ನು ತಿಳಿದುಕೊಂಡ್ವಿ. ಇನ್ನು ಈ ತಪಸ್ಸಿನಲ್ಲಿ ಸಾತ್ವಿಕ, ರಾಜಸ ಮತ್ತೆ ತಾಮಸ ತಪಸ್ಸುಗಳು ಅಂದರೆ ಏನು ಅನ್ನೋದನ್ನು ವಿವರಿಸಿ ಹೇಳ್ತಾ ಈ ಶ್ಲೋಕದಲ್ಲಿ ಸಾತ್ವಿಕ ತಪಸ್ಸಿನ ಬಗ್ಗೆ ಅರ್ಜುನನಿಗೆ ವಿವರಣೆಯನ್ನು ಕೊಡ್ತಾ ಇರುವಂಥದ್ದು. ಫಲದ ಇಚ್ಛೆ ಇಲ್ಲದೆ ಯೋಗಿ ಪುರುಷರು ಅತ್ಯಂತ ಶ್ರದ್ಧೆಯಿಂದ ಮಾಡುವ ಈ ಹಿಂದೆ ಹೇಳಿರುವಂತಹ ಮೂರು ಪ್ರಕಾರದ, ಅಂದರೆ ಶರೀರ, ಮಾತು ಮತ್ತು ಮನಸ್ಸು, ಇವುಗಳನ್ನ ಸಾತ್ವಿಕವಾದಂತಹ ತಪಸ್ಸು ಅಂತ ಹೇಳ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಾನೆ. ಅಂದ್ರೆ ನಾವು ಮಾಡುವಂತಹ ಕೆಲಸಗಳು, ಕಾಯಕ, ಕರ್ಮ, ನಾವು ಆಡುವಂತಹ ಮಾತು, ಸಂವಹನ, ಮತ್ತೆ ನಾವು ಮಾಡುವಂತಹ ಚಿಂತನೆ, ಇವುಗಳಲ್ಲಿ ಫಲದ ಇಚ್ಛೆ ಇರಬಾರದು. ಫಲದ ಇಚ್ಛೆ ಇಲ್ಲದೆ ಕೆಲಸವನ್ನ ಮಾಡುವಂತಹ ಯೋಗಿ ಪುರುಷ. ಇಲ್ಲಿ ಯೋಗಿ ಅಂದ್ರೆ ಯಾರು? ಯೋಗಿ ಅಂದ್ರೆ ಆತ ಮನೆ ಮಠವನ್ನ ಬಿಟ್ಟವನು ಯೋಗಿ ಅಂತ ಹೇಳಲ್ಲ, ಅವುಗಳಲ್ಲಿ ತನ್ನನ್ನ ತೊಡಗಿಸಿಕೊಂಡವನು, ಅದಕ್ಕೆ ಒಂದಾದವನು. ಅಂದ್ರೆ ತಾನು ಮಾಡುವಂತಹ ಕಾಯಕ ಇದೆಯಲ್ಲ, ಅದನ್ನ ಶ್ರದ್ಧೆಯಿಂದ ಮಾಡುವಂತಹದ್ದು. ಆ ಕಾಯಕ ಯಾವುದೇ ಇರಬಹುದು, ಕೃಷಿ ಕೆಲಸ ಇರಬಹುದು, ಹಮಾಲಿ ಮಾಡುವಂತಹ ಕೆಲಸ ಇರಬಹುದು, ಯಾವುದೇ ಒಂದು ಉದ್ದಿಮೆಯನ್ನು ಮಾಡುವಂತಹ ಕೆಲಸ ಇರಬಹುದು, ಒಂದು ವಾಹನವನ್ನು ಚಲಾಯಿಸುವಂಥದ್ದಿರಬಹುದು, ಅದು ಹುದ್ದೆ ಯಾವುದೇ ಆಗಿರಲಿ, ಆದರೆ ಅದರಲ್ಲಿ ಶ್ರದ್ಧೆಯನ್ನ ತೊಡಗಿಸಿ ಯೋಗಿಯಾಗಬೇಕು. ಅಂದರೆ ಅದರಲ್ಲಿ ಆ ಮಾಡುವ ಕೆಲಸದಲ್ಲಿ ಪ್ರತಿಫಲದ ಅಪೇಕ್ಷೆ ಇರಬಾರದು. ಅದು ಶರೀರ ಮಾಡುವಂತಹ ಕೆಲಸ ಆಗಿರಲಿ, ನಮ್ಮ ಮಾತು ಮಾಡುವಂತಹ ಕೆಲಸ ಆಗಿರಲಿ, ಅಥವಾ ನಮ್ಮ ಯೋಚನೆ ಮಾಡುವಂತಹ ಕೆಲಸ ಆಗಿರಲಿ, ಅದನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿದಾಗ ಮಾಡುವ ಕೆಲಸಗಳು ಯಾವುದೇ ಆಗಿದ್ದರೂ ಕೂಡ ಅದನ್ನು ತಪಸ್ಸು, ಆ ತಪಸ್ಸನ್ನು ಸಾತ್ವಿಕವಾದಂತಹ ತಪಸ್ಸು ಎಂದು ಕರೆಯಲಾಗತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಿದ್ರೆ ಶ್ರೀಕೃಷ್ಣನ ಈ ಶ್ಲೋಕದ ಪ್ರಕಾರ ನಾವು ತಪಸ್ಸನ್ನು ಆಚರಿಸುವಂಥದ್ದು ಯಾವುದೋ ಒಂದು ಸಂದರ್ಭದಲ್ಲಿ ಅಂತ ಅಲ್ಲ, ಅನುಕ್ಷಣವೂ ಕೂಡ ನಾವು ಮಾಡುವಂತಹ ಕೆಲಸ, ಮಾಡುವಂತಹ ಯೋಚನೆ ಮತ್ತು ಆಡುವಂತಹ ಮಾತು ಅವು ತಪಸ್ಸಾಗಿರ್ತವೆ. ಹಾಗಿದ್ರೆ ನಾವು ಮಾತನಾಡುವಾಗ ನಮ್ಮ ಮಾತು ಸಾತ್ವಿಕವಾದಂತಹ ತಪಸ್ಸಿನ ದಾರಿಯಲ್ಲಿ ಇದೆಯೋ ಇಲ್ಲವೋ ನಮ್ಮನ್ನು ನಾವೇ ಅವಲೋಕನ ಮಾಡಿಕೊಳ್ಳಬಹುದು. ನಾಳೆ ಮತ್ತಷ್ಟು ಚಿಂತನೆಯನ್ನು ಮಾಡೋಣ. ನಮಸ್ಕಾರ.